ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಗಿರೀಶ್ ಕಾರ್ನಾಡ್ ಅವರ ತುಘಲಕ್ ನಾಟಕದ ದೃಶ್ಯ 1 ಮುಂದುವರೆದ ಭಾಗವನ್ನು ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ನಿನ್ನೆಯ ತರಗತಿಯಲ್ಲಿ ನಾವು ದೃಶ್ಯ 1ರ ಬಗ್ಗೆ ತಿಳಿದುಕೊಂಡೇವೆ. ದೃಶ್ಯ 1ರಲ್ಲಿ ನಿನ್ನೆ ದೆಹಲಿಯ ಒಂದು ನ್ಯಾಯಾಲಯದ ಎದುರು ಇಲ್ಲಿ ಮುಸ್ಲಿಂ ಪ್ರಜೆಗಳು ಹೆಚ್ಚಾಗಿ ಸೇರಿದ್ದಾರೆ. ಅಲ್ಲಿ ಒಂದು ನ್ಯಾಯ ತೀರ್ಮಾನ ನಡೀತಾ ಇದೆ. ಮುಸ್ಲಿಂ ಅರಸು ಅಂದರೆ ಸುಲ್ತಾನ್ ಮೊಹಮ್ಮದ್ ಬಿನ್ ತುಘಲಕ್ನ ವಿರುದ್ಧ ಒಬ್ಬ ಹಿಂದೂ ಪ್ರಜೆ ವಿಷ್ಣು ಪ್ರಸಾದ್ ಎಂಬುವ ದೂರು ನೀಡಿರ್ತಾನೆ. ಆ ದೂರು ಏನೆಂದರೆ, ವಿಷ್ಣು ಪ್ರಸಾದನ ಜಮೀನನ್ನು ಸುಲ್ತಾನನ ಅಧಿಕಾರಿಗಳು ಜಪ್ತು ಮಾಡಿದ್ದಾರೆ ಎಂದು ದೂರು ನೀಡಿರ್ತಾನೆ. ಈ ದೂರನ್ನು ಪರಿಶೀಲಿಸಿದ ಕಾಜಿಗಳು ಏನು ಮಾಡ್ತಾರೆ, ವಿಷ್ಣು ಪ್ರಸಾದನು ಅದು ಸರಿ ಎಂದು ಆಮೇಲೆ ಅವನ ಜಮೀನನ್ನು ಅವನಿಗೆ ಮರಳಿ ಕೊಡಬೇಕೆಂದು ಮತ್ತೆ ದಂಡನೆಯನ್ನು ನೀಡಬೇಕೆಂದು ಇಲ್ಲಿ ತೀರ್ಪನ್ನು ನೀಡ್ತಾರೆ. ಆ ತೀರ್ಪನ್ನು ಒಪ್ಪಿದಂಥ ತುಘಲಕ್ ಒಪ್ಪಿ ಮತ್ತೆ ಆತನನ್ನು ತನ್ನ ಸೇವೆಯಲ್ಲೇ ಉಳಿಸಿಕೊಳ್ಳಿಕ್ಕೆ ತೀರ್ಮಾನವನ್ನು ಮಾಡ್ತಾನೆ. ನಂತರ ಇಲ್ಲಿ ಈ ಮುಂದುವರೆದು ಹೇಳ್ತಾನೆ, ಈ ನನ್ನ ಒಂದು ರಾಜ್ಯದಲ್ಲಿ ಇಲ್ಲಿವರೆಗೂ ಈ ರಾಜ್ಯದಲ್ಲಿ ಏನಾಗಿತ್ತು, ಧರ್ಮ ದ್ವೇಷದಿಂದ ಒಡೆದು ಚೂರಾಗಿತ್ತು ಈ ರಾಜ್ಯ. ಈಗ ನಾನು ಏನು ಮಾಡ್ತಾ ಇದ್ದೀನಿ, ಹಿಂದೂ ಮುಸ್ಲಿಮರಲ್ಲಿ ಬಾಂಧವ್ಯವನ್ನು ವೃದ್ಧಿಯನ್ನು ಮಾಡ್ತೀನಿ ಅನ್ನೋ ಮಾತನ್ನು ಇಲ್ಲಿ ತುಘಲಕ್ ಹೇಳ್ತಾನೆ. ಆಮೇಲೆ ಮುಂದುವರೆದಂತೆ ತನ್ನ ರಾಜಧಾನಿಯನ್ನು ಏನು ದಿಲ್ಲಿಯಿಂದ ದೌಲತಾಬಾದಿಗೆ ಏನು ಮಾಡ್ತಾ ಇದ್ದೇನೆ, ವರ್ಗಾಯಿಸುತ್ತೇನೆ. ಆಮೇಲೆ ದಿಲ್ಲಿಯ ಪ್ರತಿಯೊಬ್ಬ ಪ್ರಜೆಯೂ ದೌಲತಾಬಾದಿಗೆ ಬರಬೇಕೆಂಬ ಆಜ್ಞೆಯನ್ನು ಹೊರಡಿಸುತ್ತಾನೆ. ಈ ಏನು ತೀರ್ಮಾನವನ್ನು ಕೇಳಿದಂಥ ದಿಲ್ಲಿಯ ಪ್ರಜೆಗಳು, ಪ್ರತಿಯೊಬ್ಬ ಪ್ರಜೆಗಳು ಏನು ಮಾಡ್ತಾರೆ, ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಏನು ಮಾಡ್ತಾರೆ, ವ್ಯಕ್ತಪಡಿಸುತ್ತಾ ಹೋಗುತ್ತಾರೆ. ಅದನ್ನು ದೃಶ್ಯ 1ರಲ್ಲಿ ನಾವು ಇವತ್ತು ಮುಂದುವರೆದ ಭಾಗದಲ್ಲಿ ನೋಡೋಣ. ಇಲ್ಲಿ ಪ್ರೌಢ ಹೇಳ್ತಾನ, ಈ ಮಾತುಗಳನ್ನು ಕೇಳಿ ಇದು ದಬ್ಬಾಳಿಕೆ, ಅಂದರೆ ದಬ್ಬಾಳಿಕೆ, ತಂದೆಯನ್ನು ಕೊಂದು ಪಟ್ಟ ದೋಚಿದ್ದು ಸಾಕಾಗಲಿಲ್ಲ ಈಗ ಅಂತ ಒಂದು ಪ್ರಶ್ನೆಯನ್ನು ಮಾಡ್ತಾನೆ. ಅಂದರೆ ಈ ಸುಲ್ತಾನ್ ಮೊಹಮ್ಮದ್ ಬಿನ್ ತುಘಲಕ್ ಈತ ನೇರವಾಗಿ ತನ್ನ ಸಾಮರ್ಥ್ಯದ ಮೂಲಕ ಅಧಿಕಾರ ಪಡೆದುಕೊಂಡವನಲ್ಲ, ತನ್ನ ತಂದೆ ಮತ್ತು ತಮ್ಮನನ್ನು ಕೊಂದು ಈ ಪಟ್ಟವನ್ನು ಅಧಿಕಾರವನ್ನು ಪಡೆದುಕೊಂಡಿದ್ದಾನೆ. ಹಾಗಾಗಿ ತಂದೆಯನ್ನು ಕೊಂದು ಪಟ್ಟ ದೋಚಿದ್ದು ಸಾಕಾಗಲಿಲ್ಲ, ಈಗ ಮತ್ತೇನು ಮಾಡ್ತಾ ಇದ್ದಾನೆ, ದಿಲ್ಲಿಯಿಂದ ದೌಲತಾಬಾದಿವರೆಗೆ ಏನು ಮಾಡಕ್ಕುಂತಾನ, ರಾಜಧಾನಿ ಬದಲಾವಣೆಯನ್ನು ಮಾಡಕ್ಕುಂತಾನ, ಮತ್ತೆ ಪ್ರಜೆಗಳ ಅಲ್ಲಿಗೆ ಹೋಗ್ಬೇಕಂತಂದು ಆಜ್ಞೆಯನ್ನು ಹೊರಡಿಸ್ತಾ ಇದ್ದಾನೆ. ಇದು ಒಂದು ರೀತಿಯಿಂದ ಪ್ರಜೆಗಳ ಮೇಲೆ ಏನು ದಬ್ಬಾಳಿಕೆ, ನಿರಂಕುಶತ್ವ ಅನ್ನೋ ಮಾತನ್ನು ಯಾರು ಹೇಳ್ತಾನೆ ಇಲ್ಲೇ, ಪ್ರೌಢ ಏನು ಮಾಡ್ತಾನ, ತನ್ನ ಆತಂಕವನ್ನಲ್ಲಿ ವ್ಯಕ್ತಪಡಿಸುತ್ತಾನೆ.
ಆದರೆ ತರುಣ ಈಗಿನ ಈ ಅರಸನ ಒಂದು ಅನುಯಾಯಿ ಅಂತಂದು ಹೇಳ್ಬೋದು. ಈ ಅರಸನ ಆಳ್ವಿಕೆಯನ್ನು ಮಾತ್ರ ಕಂಡವ. ಆತ ಹೇಳ್ತಾನ, ಏನೆಂದಿರಿ, ಏನೋ ಎಂದಿರಲ್ಲ ತಂದೆಯ ಕೊಲೆ ಬಗ್ಗೆ, ಆ ಸುಲ್ತಾನ್ ತಂದೆಯ ಕೊಲೆ ಬಗ್ಗೆ ಏನಂದ್ರಿ ಅಂತಂದು ಹೇಳ್ತಾನೆ. ಅದಕ್ಕೆ ಪ್ರೌಢ ಹೇಳ್ತಾನ, ನನ್ನನ್ನು ಯಾಕೆ ಬೆದರಿಸ್ತೀಪ, ಇಡೀ ಊರಿಗೆ ಊರೇ ನೋಡಿದ ಸಂಗತಿ, ನಾನೊಬ್ಬನೇ ಅಲ್ಲ, ಇಡೀ ಊರೇ ನೋಡಿದ ಸಂಗತಿ ಅಂತಾನ. ತರುಣ ಹೇಳ್ತಾನೆ ನೋಡ್ರಿ, ಯಾವ ಸಂಗತಿ? ನಾನು ನೋಡೇನಿ, ನಾನು ಅಲ್ಲಿದ್ದೆ, ನೀವಿದ್ರೇನು ಅಂತ ಪ್ರಶ್ನೆ ಮಾಡ್ತಾನೆ. ಏನಾಯಿತು ಅನ್ನುವುದನ್ನು ಈ ಕಣ್ಣಿನಿಂದ ನೋಡಿದೆ, ಅದು ನಿಜವಾಗ್ಲೂ ಅಪಘಾತವಾಗಿತ್ತು. ಇಲ್ಲಿ ಸುಲ್ತಾನ ಅವ್ರ ತಂದೆ ಕೊಂದಾನ ಅಂತ ನೀವು ಹೇಳ್ತೀರಲ್ಲ, ಅದು ಕೊಂದಿದ್ದಲ್ಲ, ಅದು ಸಹಜ ಸಾವದು ಅನ್ನೋ ಮಾತನ್ನ ಇಲ್ಲಿ ತರುಣ ಹೇಳ್ತಾನ. ಹೌದು, ಯಾಕಂದರೆ ಹೀಗೇನು ಅಂದಾಗ ತರುಣ ಹೇಳ್ತಾನೆ, ಹೌದು, ಆನೆಗೇನೋ ದಿಗ್ಭ್ರಾಂತಿಯಾಗಿ ಆ ಮೆರವಣಿಗೆ ಮಂಟಪದ ಮೇಲೆ ಆಯಿತು, ಹಾಗಾಗಿ ಅವರು ಮೆರವಣಿಗೆ ಕುಸಿದು ಏನು ಮಂಟಪ ಕುಸಿದು ಏನು ಆ ತಂದೆ ಮತ್ತು ಸುಲ್ತಾನನ ತಮ್ಮ ಏನಾದರೂ ಸತ್ತು ಹೋದರೆ ಹೊರತು ಇಲ್ಲಿ ಸುಲ್ತಾನನ ಕೈವಾಡ ಏನೂ ಇಲ್ಲ ಅನ್ನೋದನ್ನು ಇಲ್ಲಿ ಏನು ಮಾಡ್ತಾನ ತರುಣ ವ್ಯಕ್ತಪಡಿಸ್ತಾನ. ಆವಾಗ ಈ ರೀತಿ ವ್ಯಕ್ತಪಡಿಸಿದಾಗ ಪ್ರೌಢ ಹೇಳ್ತಾನೆ ನೋಡಿ, ಅಲ್ಲೇ ಇದ್ದ ಪಾಪ ಆ ತಂದೆ ಅಂದರೆ ಸುಲ್ತಾನನ ತಂದೆ ಆ ಇಡೀ ಮೆರವಣಿಗೆಯನ್ನು ಸುಲ್ತಾನರ ಸ್ವಾಗತಕ್ಕಾಗಿ ಏನು ಮಾಡ್ಕೊಂಡಿದ್ರು, ಇಟ್ಕೊಂಡಿದ್ರು ಅನ್ನುವುದನ್ನು ನೆನೆಸಿದರೆ ಸುಲ್ತಾನ ಬರ್ತಾನ ಅಂತಂದು ಹೇಳಿ ಅವನು ಸ್ವಾಗತಕ್ಕಾಗಿ ಇಟ್ಕೊಂಡಿದ್ರು. ಆದರೆ ಅಲ್ಲಿ ಆ ತಂದೆನೇ ಮೋಸದಿಂದ ಕೊಲೆ ಆದ ಅನ್ನೋ ರೀತಿಯಲ್ಲಿ ಇಲ್ಲಿ ವ್ಯಕ್ತಪಡಿಸ್ತಾನ. ಅದಕ್ಕೆ ತರುಣ ಹೇಳ್ತಾನೆ ನೋಡ್ರಿ, ಅದಕ್ಕೆ ನೀವು ಯಾಕೆ ಸುಲ್ತಾನರನ್ನು ದೂರುತ್ತೀರಿ? ಅವರು ಹಾಗೆ ಪ್ರಾರ್ಥನೆಗೆಂದು ಮಸೀದಿಗೆ ಹೋಗಿದ್ರು, ಆ ಹೊತ್ತಿನಲ್ಲಿ ಅಲ್ಲಿ ಇದ್ದಿದ್ದಿಲ್ಲ. ಹೌದು, ಅವರು ಪ್ರಾರ್ಥನೆ ಎಂದು ತಪ್ಪಿಸೋರಲ್ಲ, ಪ್ರಾರ್ಥನೆಗೆಂದೇ ಅವ್ರು ಏನಾಗಿದ್ರು, ಮಸೀದಿಗೆ ಹೋಗಿದ್ರು. ಆವಾಗ ಅಲ್ಲೇ ಇದ್ದಂತ ಹೇಳ್ತಾನೆ ಹಿಂದೂ. ಹೌದಪ್ಪ, ಆ ಮೆರವಣಿಗೆ ಬರುತ್ತನ್ನೋದು ಸುಲ್ತಾನರಿಗೆ ಗೊತ್ತಿತ್ತು, ತಂದೆನೂ ಸ್ವಾಗತಕ್ಕೆ ನಿಂತಿದ್ರು, ಅಲ್ಲಿ ಬರ್ದನೆ ಆತ ಏನು ಮಾಡಿದ, ಪ್ರಾರ್ಥನೆಗಂತ ಮಸೀದಿಗೆ ಹೋಗಿದ್ದ. ಆದರೆ ಅಲ್ಲಿ ಒಂದು ಕೊಲೆ ಸಂಚು ನಡೆದಿತ್ತು ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾನೆ ಹಿಂದೂ. ಹೌದು ಹೇಳ್ತಾನೆ ಹಿಂದೂ ಅನ್ನೋ ಪ್ರಜೆ ಹೇಳ್ತಾನೆ. ಆ ಆನೆಗೆ ಹೇಗೆ ಗೊತ್ತಾಯಿತು ಪ್ರಾರ್ಥನೆ ಹೊತ್ತು? ಆ ಪ್ರಾರ್ಥನೆ ಹೊತ್ತಿನಲ್ಲೇ ಬಂದು ಯಾಕೆ ಮಂಟಪ ಏನು ಮಂಟಪವನ್ನು ಮೇಲೆ <coughs> ಮಂಟಪದ ಮೇಲೆ ಹಾರ್ತು, ಆ ಸುಲ್ತಾನರಿಲ್ದಾಗ ಯಾಕೆ ಆಯಿತು ಅನ್ನೋ ಪ್ರಶ್ನೆಯನ್ನು ಇಲ್ಲಿ ಹಿಂದೂ ಪ್ರಜೆ ಮಾಡ್ತಾನೆ. ಆವಾಗ ಮಾಡಿದಾಗ ಅದೆಲ್ಲ ನಾವು ಗೊತ್ತಿಲ್ಲ, ಸರಿ ಆ ಆನೆಗೆ ಹೇಗೆ ಗೊತ್ತಾಯಿತು ಅಂತ ಪ್ರಶ್ನೆ ಮಾಡಿದಾಗ, ಇದಕ್ಕೆಲ್ಲ ನೀವು ಸುಲ್ತಾನರನ್ನ ಯಾಕೆ ದೂರ್ತೀರಿ? ಆ ಸುಲ್ತಾನದೇ ತಪ್ಪು, ಅವ್ರು ಪ್ರಾರ್ಥನೆಗೆ ಹೋಗಿದ್ರು ಅಷ್ಟ ಅನ್ನೋ ಮಾತನ್ನು ಇಲ್ಲಿ ತರುಣ ವ್ಯಕ್ತಪಡಿಸ್ತಾನ. ಪ್ರೌಢ ಮುಂದುವರೆದು ಹೇಳ್ತಾನೆ, ಅಂದರೆ ಇಲ್ಲಿ ಸುಲ್ತಾನನೇ ಅದನ್ನು ಕೊಲೆ ಮಾಡಿಸಿದ್ದು ಅನ್ನೋ ಮಾತನ್ನು ತನ್ನ ಮಾತನ್ನು ಗಟ್ಟಿಯಾಗಿ ಒತ್ತಿಯಾಗಿ ಹೇಳ್ತಾ ಇದ್ದಾನೆ. ನಾನು ಹೇಳಿಲ್ಲ ಈ ಮಾತನ್ನು, ಧರ್ಮಗುರುಗಳಾದ ಶೇಖ್ ಇಮಾಮುದ್ದೀನರೇ ಬಹಿರಂಗವಾದ ಕಾನ್ಪುರ್ ಸಭೆಯಲ್ಲಿ ಹೇಳಿದರು. ಏನಂತಂದು, ಸುಲ್ತಾನರು ತಮ್ಮ ತಂದೆ ಮತ್ತು ತಮ್ಮನನ್ನು ಕೊಲ್ಲಿಸಿದ್ದಂದು ಬಹಿರಂಗವಾಗಿ ಹೇಳಿದ್ದು. ಅವರ ಭಾಷಣವನ್ನು ಕೇಳಿ ಅರ್ಧಕ್ಕರ್ಧ ಕಾನ್ಪುರವನ್ನು ಜನರು ಏನು ಮಾಡಿದರು, ಸುಟ್ಟು ಬೂದಿ ಮಾಡಿದರು. ಅಂದರೆ ನಾ ಹೇಳಿದ ಮಾತಲ್ಲ, ಒಬ್ಬ ಧರ್ಮಗುರು ಹೇಳಿದ ಮಾತು ಇದು ಅನ್ನೋ ಮಾತನ್ನು ಇಲ್ಲಿ ಪ್ರೌಢ ಹೇಳ್ತಾ ಇದ್ದಾನೆ. ಇದ್ರ ಒಟ್ಟಾರೆ ಅಂಶವನ್ನು ನಾವು ಹೇಳ್ಬೇಕಂದ್ರೆ ಏನಂದ್ರೆ, ಸುಲ್ತಾನ ನೇರವಾಗಿ ತನ್ನ ಇದರ ಮೂಲಕ ಪಟ್ಟಕ್ಕೆ ಬಂದವ ಅಲ್ಲ, ಆದರೆ ಅವ ತನ್ನ ತಮ್ಮ ಮತ್ತು ತಂದೆಯನ್ನು ಕೊಂದು ಆ ಒಂದು ಏನು ಸಿಂಹಾಸನವನ್ನು ಪಡೆದಿದ್ದು ಅನ್ನೋ ಮಾತನ್ನು ಹೇಳ್ತಾನೆ. ಇಷ್ಟೇ ಅಲ್ಲದೆ, ಇಷ್ಟು ಪಡೆದಿದ್ದಲ್ದೇ ಮತ್ತೀಗ ಜನರ ಮೇಲೆ ಏನು ಪ್ರಜೆಗಳ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಎಂಥ ದಬ್ಬಾಳಿಕೆ! ತಮ್ಮ ಏನು ಆಡಳಿತ ಪ್ರಯೋಗಗಳಿಗೆ ಪ್ರಜೆಗಳನ್ನು ಬಲಿಪಶುವನ್ನಾಗಿ ಮಾಡ್ತಾ ಇದ್ದಾರೆ. ದಿಲ್ಲಿಯಿಂದ ದೌಲತಾಬಾದಿಗೆ ರಾಜಧಾನಿ ಬದಲಾವಣೆ ಮಾಡಲಿ, ಆದರೆ ಪ್ರಜೆಗಳನ್ನು ಯಾಕೆ ಅಲ್ಲಿಗೆ ಕರ್ಕೊಂಡು ಹೋಗಬೇಕು ಅನ್ನೋ ಮಾತನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಇಲ್ಲಿ ಅಲ್ಲೇ ಇದ್ದಂಥ ಮುದುಕ ಒಂದು ಪ್ರಶ್ನೆಯನ್ನು ಮಾಡ್ತಾನೆ. ಹೌದು, ಈ ಶೇಖ್ ಇಮಾಮುದ್ದೀನ್ ಅವರು ಏನೋ ಸುಲ್ತಾನರಂತೆ ಕಾಣ್ತಾರಂತೆ, ಹೌದೇನು ಅಂತ ಪ್ರೌಢನನ್ನು ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಪ್ರೌಢ ಹೇಳ್ತಾನೆ, ನಾನು ನೋಡೇನಿ ಅವ್ರನ್ನ, ಹ್ಞೂ ಅಂದರೆ ಸುಲ್ತಾನರಂಗೆ ಅಲ್ಲ ದಿಟ್ಟು ಪ್ರತಿಬಿಂಬೆ ಅನ್ನುವ ಹಾಗಿಲ್ಲ, ಆದರೆ ಅವರು ನಿಲ್ಲುವ ಟಿವಿ, ಮಾತನಾಡುವ ರೀತಿ, ಹಾವಭಾವ ಎಲ್ಲವೂ ಏನನ್ನು ಹೋಲುತ್ತಾ, ಸುಲ್ತಾನರನ್ನೇ ಹೋಲುತ್ತಾ ಅಂತಂದು ಹೇಳ್ತಾನೆ. ಅಲ್ಲಿ ಅಷ್ಟೊತ್ತಿಗೆ ಆಗಲಿ ಕಾವಲುಗಾರ ಬರ್ತಾನೆ, ನಡ್ರಿ ನಡ್ರಿ ಅಂದ್ರೆ ಹೊರಡ್ರಿ ಹೊರಡ್ರಿ, ಎಲ್ಲ ನ್ಯಾಯ ತೀರ್ಮಾನವಾಯಿತು, ಇಲ್ಲಿ ಯಾಕೆ ನಿಂತೀರಿ ಅಂತಂದು ಹೇಳಿ ಅವ್ರನ್ನೆಲ್ಲ ಕಳಿಸ್ತಾನೆ. ಆಜಮ್ ಅಂದ್ರೆ ಅಲ್ಲಿ ಒಬ್ಬ ದಿಲ್ಲಿಯಲ್ಲಿ ಏನು ಬೀದಿಗಳ ಅಂತ ಇವ ಬೀದಿಗಳ ಇವ ಎಲ್ಲಿ ಜನ ಸಂದಣಿ ಜನ ಗುಂಪು ಇರುತ್ತೋ ಅಲ್ಲೆಲ್ಲ ಹೋಗಿ ಈತ ಏನು ಮಾಡ್ತಿರ್ತಾನೆ, ಏನು ಕದಿಯುವಂಥ ಕೆಲಸ ಈತಂದು. ಅವತ್ತು ಅಲ್ಲಿನೂ ಈ ಆಜಮ್ ಇರ್ತಾನೆ. ಆಜಮ್ ಅಲ್ಲೇ ಕಾಯ್ಕೊಂತ ನಿಂತಿರ್ತಾನೆ. ಆ ಬ್ರಾಹ್ಮಣ ವಿಷ್ಣು ಪ್ರಸಾದ್ ಯಾಕೆ ಹೊರಗೆ ಬರ್ತಾ ಇಲ್ಲ, ಸುಲ್ತಾನನ ವಿರುದ್ಧ ದೂರು ಕೊಟ್ಟವ ಯಾಕೆ ಬರ್ತಾ ಇಲ್ಲ ಅಂತಂದು ಹೇಳಿ ಅಲ್ಲೇ ಕಾಯ್ತಾ ಇರ್ತಾನೆ. ಅಷ್ಟೊತ್ತಿಗೆ ಆಗಲೇ ಆ ಬ್ರಾಹ್ಮಣ ಹೊರಗೆ ಬರ್ತಾನೆ. ಬಂದು ಇವನನ್ನು ನೋಡ್ತಾನೆ. ನೋಡಿದಾಗ ಅವನನ್ನು ಹಿಂದಿನಿಂದ ಏನು ಹಿಡ್ಯಾಕೆ ಹೋಗ್ತಾನೆ ಆಜಮ್. ಆವಾಗ ಅವ ತನ್ನ ಒಂದು ಗಂಟಿನಿಂದ ಬಾಕನ್ನು ತೆಗೆದು ಆಜಮ್ಗೆ ಚುಚ್ಚಲು ಹೋಗ್ತಾನೆ. ಒಬ್ಬರಿಗೊಬ್ಬರು ಮುಖವನ್ನು ನೋಡಿದಾಗ ಈ ಒಬ್ಬರಿಗೊಬ್ಬರು ಗುರುತಿಸ್ಕೊತಾರೆ. ಈ ಆಜಮ್ ಆ ಬ್ರಾಹ್ಮಣನ ವೇಷಧಾರಿಯಲ್ಲಿದ್ದ ಅಜೀಜ್ ಅನ್ನೋದು ಗೊತ್ತಾಗುತ್ತೆ. ಅಜೀಜನ್ನು ಗುರುತಿಸ್ತಾನ. ಓ ಅಜೀಜ್ ಅಂತಾನ, ಸುಮ್ಮನಿರು ಹೇಳ್ತಾನೆ. ಅಲ್ಲೋ ನೀ ಬ್ರಾಹ್ಮಣ ವೇಷ ಬಂದಿಯಲ್ಲ, ಏನು ನಿನ್ನ ವಿಚಾರ ಅಂತಂದು ಇಲ್ಲಿ ಆಜಮ್ ಏನು ಮಾಡ್ತಾನೆ, ಪ್ರಶ್ನೆಯನ್ನು ಮಾಡ್ತಾನೆ. ಅದೇ ರೀತಿ ಅಜೀಜ್ ಆಜಮ್ನನ್ನು ಪ್ರಶ್ನೆ ಮಾಡ್ತಾನೆ, ಏನಪ್ಪ ನೀನು ಇಲ್ಲಿ ಅಂದಾಗ, ಎಲ್ಲಿ ಜನ ಸಂದಣಿ ಇರುತ್ತೋ ಅಲ್ಲಿ ನನ್ನ ಕೆಲಸ ಏನು, ಕದಿಯೋ ಕೆಲಸ, ಇವತ್ತು ಸಾಕಷ್ಟು ಕದ್ದೀನಿ ಅನ್ನೋ ವಿಚಾರ ಹೇಳ್ತಾನೆ. ಹೌದಪ್ಪ, ನನ್ನ ವಿಚಾರ ಇದಾಯಿತು, ನೀನು ಊರಲ್ಲಿ ಅಗಸನಾಗಿದ್ದೆ, ಇವತ್ತು ದಿಲ್ಲಿಯಲ್ಲಿ ಬ್ರಾಹ್ಮಣನಾಗಿ ಏನು ನಡೆಸಿದಿ ಅನ್ನೋ ಮಾತನ್ನು ಪ್ರಶ್ನೆಯನ್ನು ಮಾಡ್ತಾನೆ. ಅದಕ್ಕೆ ಇಲ್ಲಿ ಏನು ಮಾಡ್ತಾನೆ, ಪ್ರಶ್ನೆಯನ್ನು ಮಾಡಿದಾಗ, ಇಲ್ಲ, ನಾನು ಇಲ್ಲಿ ಈ ಸುಲ್ತಾನನವರು ತಮ್ಮ ಪಟ್ಟಾಭಿಷೇಕದ ಎರಡನೇ ವರ್ಷಕ್ಕೆ ಒಂದು ಡಂಗುರ ಹೊಡೆಸಿದರು. ಸುಲ್ತಾನ ಮತ್ತು ಸುಲ್ತಾನನ ಅಧಿಕಾರಿಗಳಿಂದ ಏನಾದರೂ ಅನ್ಯಾಯವಾದರೆ ನೇರವಾಗಿ ಸುಲ್ತಾನನ ವಿರುದ್ಧನೇ ಏನು ಮಾಡ್ಬೋದು, ದೂರು ಕೊಡ್ಬೋದು ಅಂತಂದು ಹೇಳಿ. ಅದೇ ರೀತಿ ನಮ್ಮ ಊರಿನಲ್ಲಿ ವಿಷ್ಣು ಪ್ರಸಾದನ ಜಮೀನನ್ನು ಸುಲ್ತಾನನ ಅಧಿಕಾರಿಗಳು ಜಪ್ತು ಮಾಡಿದರು. ಅದಕ್ಕೆ ನಾನು ವಿಷ್ಣು ಪ್ರಸಾದನ ಹತ್ರ ಹೋಗಿ 10 ಬೆಳ್ಳಿ ನಾಣ್ಯ ಕೊಟ್ಟು ನಿನ್ನ ಜಮೀನು ಕೊಡು ಅಂದೆ. ಅವ ಆಗಲೇ ಜಪ್ತು ಮಾಡಿದ್ದಾರೆ, ಇದನ್ನ ಹೇಗೆ ಕೊಡಲಿ ಅಂದ. ನೀ ಸುಮ್ಮನೆ ನನ್ನ ಹೆಸರು ಬರೆದು ಕೊಡು ಅಂದೆ, ಕೊಟ್ಟ. ಹಾಗಾಗಿ ನಾನು ತಲೆ ಬೋಳ್ಸ್ಕೊಂಡು ಬ್ರಾಹ್ಮಣನಾಗಿ ಈಗ ಏನು ಮಾಡ್ತಾ ಇದ್ದೇನೆ, ಸುಲ್ತಾನನ ವಿರುದ್ಧ ನಾನು ಏನು ಮಾಡಿದ್ದೇನೆ, ತಲೆ ಬೋಳ್ಸ್ಕೊಂಡು ಬ್ರಾಹ್ಮಣನಾಗಿ ಸುಲ್ತಾನನ ವಿರುದ್ಧ ನಾನು ಏನು ಮಾಡಿದ್ದೇನೆ, ದೂರು ನೀಡಿದ್ದೇನೆ. ದೂರು ನೀಡಿ ನನ್ನ ಜಮೀನನ್ನು ನಾನು ಪಡ್ಕೊಂಡೇನಿ ಮತ್ತು ಸರ್ಕಾರಿ ಸೇವೆಯನ್ನು ಪಡ್ಕೊಂಡೇನಿ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾನ. ಹೌದಪ್ಪ, ನೀನು ಬ್ರಾಹ್ಮಣನ ವೇಷ ಯಾಕೆ ಬೇಕಾಗಿತ್ತು? ಒಬ್ಬ ಮುಸಲ್ಮಾನನ ಹಾಗೇ ಬರ್ಬೋದಾಗಿತ್ತಲ್ಲ ಅಂದಾಗ, ಇಲ್ಲ, ಇಲ್ಲಿ ಒಬ್ಬ ಮುಸ್ಲಿಂ ಅರಸು ಒಬ್ಬ ಮುಸ್ಲಿಂ ಫಿರ್ಯಾದು ಅಂದರೆ ದೂರು ಕೊಡುವಾದ್ರೆ ಅಲ್ಲಿ ನಿಷ್ಪಕ್ಷ ಅಂದರೆ ಸುಲ್ತಾನನ ನಿಷ್ಪಕ್ಷಪಾತ ಒಂದು ನ್ಯಾಯಕ್ಕೆ ಬೆಲೆ ಇರ್ತಿದ್ದಿಲ್ಲ. ಹಾಗಾಗಿ ನಾ ಏನು ಮಾಡಿದೆ, ಮುಸಲ್ಮಾನನ ಅರಸನ ವಿರುದ್ಧ ಬ್ರಾಹ್ಮಣನ ವೇಷ ಹಾಕ್ಕೊಂಡು ಬಂದು ನಾ ದೂರು ನೀಡಿದೆ. ಇದನ್ನೆಲ್ಲ ನೋಡಿ ಇಷ್ಟೆಲ್ಲ ಜನ ಸೇರಿದ್ರಿಂದನೇ ಗೊತ್ತಾಯ್ತಲ್ಲ ಈ ರೀತಿ ಹಿಂದೂ ಮತ್ತು ಮುಸ್ಲಿಮರ ಬಾಂಧವ್ಯ ಹೇಗೆ ಕಾಣಬೇಕು. ಹಾಗಾಗಿ ನಾನು ಏನು ಮಾಡಿದೆ, ಹಿಂದೂ ಬ್ರಾಹ್ಮಣನ ವೇಷ ಹಾಕಿ ಬಂದೆ ಅಂತಂದು ತನ್ನ ವಿಚಾರವನ್ನು ಹೇಳ್ತಾನ. ಆಮೇಲೆ ನನ್ನ ಜೊತೆ ನೀನು ಬಂದುಬಿಡು, ದಿಲ್ಲಿಯಿಂದ ದೌಲತಾಬಾದ್ ಹೋಗೋವರೆಗೂ ಸಾಕಷ್ಟು ಹಣ ಮಾಡ್ಬೋದು ಅಂದಾಗ ಇಲ್ಲಿ ಆಜಮ್ ಒಲ್ಲಪ್ಪ, ಅರಸನ ಕೈಯ ಒಲ್ಲೆ, ಹೆಚ್ಚು ಕಮ್ಮಿ ಅರಸನಿಗೆ ಗೊತ್ತಾದರೆ ತಲೆನೇ ಹೋಗುತ್ತೆ, ನಾನು ಒಲ್ಲೆ ಅಂತಂದು ಹೇಳ್ತಾನ. ಈ ರೀತಿ ಇಲ್ಲಿ ಸುಲ್ತಾನ ಒಟ್ಟಾರೆ ಒಂದೇ ದೃಶ್ಯ ಅಂಶ ಹೇಳ್ಬೋದಾದರೆ, ಸುಲ್ತಾನ ಏನು ಮಾಡ್ತಾನ, ತಾನು ಪಟ್ಟಕ್ಕೆ ಬಂದ ಮೇಲೆ ತನ್ನದೇ ಆದ ಆಡಳಿತಾತ್ಮಕ ಪ್ರಯೋಗಗಳನ್ನು ಕೈಗೊಳ್ತಾನ. ಅದರಲ್ಲಿ ಕೆಲವೊಂದಿಷ್ಟು ಅಂದ್ರೆ ಹಿಂದೂಗಳ ಒಂದು ಮನ ಓಲೈಸಲು ಕೆಲವೊಂದಿಷ್ಟು ಹಿಂದೂಗಳ ಪರವಾದಂಥ ನಿಲುವುಗಳನ್ನು ತಾಳ್ತಾನ. ಏನಂದರೆ ಹಿಂದೂಗಳ ಮೇಲಿದ್ದಂಥ ಜಿಜಿಯಾ ತೆರಿಗೆಯನ್ನು ತೆಗೆದು ಹಾಕ್ತಾನ, ಹಿಂದೂಗಳು ಸ್ತ್ರೀಯರು ಸತಿ ಪದ್ಧತಿ ಹೋಗುವುದನ್ನು ತೆಗೆದು ಹಾಕ್ತಾನ. ಆಮೇಲೆ ಮುಸ್ಲಿಂ ಒಂದು ಪ್ರಜೆಗಳನ್ನು ಒಲಿಸಿಕೊಳ್ಳಲು ದಿನಕ್ಕೆ 5 ಬಾರಿ ಕುರಾನನ್ನು ಓಲೈಸಿಕೊಳ್ಳಲು ಕುರಾನ್ ಓದುವಂತೆ ಆಜ್ಞೆಯನ್ನು ಹೊರಡಿಸ್ತಾನ. ಅಲ್ಲದೆ ತನ್ನ ರಾಜಧಾನಿಯನ್ನು ದಿಲ್ಲಿಯಿಂದ ದೌಲತಾಬಾದಿಗೆ ಒಯ್ಯುವುದರ ಮೂಲಕ 12 ಕೇಂದ್ರಗಳ ಮೇಲೆ ಒಂದು ಹಿಡಿತವನ್ನು ಹಿಡಿಯಲಿಕ್ಕೆ ಕೇಂದ್ರ ಸ್ಥಾನವನ್ನು ಮಾಡ್ಕೋಬೇಕೆನ್ನೋ ಉದ್ದೇಶದಿಂದ ದಿಲ್ಲಿಯಿಂದ ದೌಲತಾಬಾದಿಗೆ ರಾಜಧಾನಿ ಬದಲಾವಣೆ ಮಾಡ್ತಾನೆ. ಆಮೇಲೆ ದಿಲ್ಲಿಯ ಪ್ರತಿಯೊಬ್ಬ ಪ್ರಜೆಯು ಎಲ್ಲಿಗೆ ದೌಲತಾಬಾದಿಗೆ ಹೋಗುವುದರ ಮೂಲಕ ದಿಲ್ಲಿ ಏನು ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಒಂದು ಸೌಹಾರ್ದಯುತ ಮೈತ್ರಿ ಬೆಳೆಸಲು ಪ್ರಯತ್ನವನ್ನು ಮಾಡ್ತಾನೆ. ಇವೆಲ್ಲವೂ ತನ್ನ ಒಂದು ಅಧಿಕಾರವನ್ನು ಪ್ರಜೆಗಳು ಮೆಚ್ಚಬೇಕು, ತಾನು ಇತಿಹಾಸದಲ್ಲಿ ಉತ್ತಮವಾದ ಒಬ್ಬ ಅರಸ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಹೋಗ್ತಾನೆ. ಆದರೆ ಆ ಯುಗದ ಆ ಕಾಲದ ಪ್ರಜೆಗಳು ಈತನ ಒಂದು ಏನು ಆಡಳಿತದ ನಿಲುವುಗಳನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಯಾಕಂದ್ರೆ ವಾಸ್ತವವೇ ಬೇರೆ ಆಗಿತ್ತು. ದಿಲ್ಲಿಯಿಂದ ದೌಲತಾಬಾದಿಗೆ ಬರುವುದು ಆ ಮುಸ್ಲಿಂ ಪ್ರಜೆಗಳಿಗೆ ಏನಿರಲಿಲ್ಲ, ಇಷ್ಟ ಇರಲಿಲ್ಲ. ಯಾಕಂದರೆ ದಿಲ್ಲಿಯಲ್ಲಿ ಹಲವು ವರ್ಷಗಳ ಕಾಲ ಇದ್ದು ಮನೆ ಮಠ ಸಂಬಂಧಿಕರಂತ ಜೀವನ ಕಳೆದಂಥವ್ರು ದಿಢೀರನೆ ಈ ಒಂದು ರಾಜಧಾನಿ ಬದಲಾವಣೆ ಅವರಿಗೆ ಮನಸ್ಸಿಗೆ ಅಲ್ಲಿಗೆ ಹೋಗೋದು ಒಪ್ಪಿಗೆ ಆಗುವುದಿಲ್ಲ. ಆಮೇಲೆ ಇಲ್ಲಿವರೆಗೂ ಈ ಮುಸ್ಲಿಂ ಅರಸರು ಹಿಂದೂಗಳ ಮೇಲೆ ತೆರಿಗೆಯನ್ನು ವಿಧಿಸಿ ಪಡಿತಾ ಇದ್ದರು. ಆದರೆ ಈ ಅರಸು ದಿಢೀರನೆ ಈ ರೀತಿ ತೆರಿಗೆಯನ್ನು ಅವನು ನಿಷೇಧ ಮಾಡಿದ್ದು ಅವ್ರಿಗೆ ಇಷ್ಟ ಆಗೋದಿಲ್ಲ. ಅದೇ ರೀತಿ ಹಿಂದೂ ಪ್ರಜೆಗಳು ಈ ತೆರಿಗೆಯನ್ನು ಕೊಡ್ತಾ ಬಂದಿದ್ದರು, ನಾವು ನೆಮ್ಮದಿಯಿಂದ ಇದ್ವಿ ಅನ್ನೋ ಅವ್ರ ಮನೋಭಾವನೆ. ಈಗ ದಿಢೀರನೆ ಈ ತೆರಿಗೆ ಬೇಡ ಅಂದರೆ ಈ ಅರಸ ನಮ್ಮನ್ನು ಯಾವ ರೀತಿ ಕಾಣ್ಬೋದು ಅನ್ನೋ ಒಂದು ಆತಂಕ ಅವರಲ್ಲಿ ಉಂಟಾಗುತ್ತಾ. ಆಮೇಲೆ ಈ ರೀತಿ ಆಡಳಿತದ ನೀತಿಯಲ್ಲಿ ಜಾರಿಗೆ ತಂದಾಗ ಅವುಗಳು ಅಜೀಜಿನಂಥ ಮಧ್ಯವರ್ತಿಗಳ ಪಾಲಾಗಿ ನಿಜವಾಗಲೂ ಪ್ರಜೆಗಳಿಗೆ ಹತ್ತಿರ ಹೋಗಿ ಮುಟ್ಟದೇ ಹೋಗುತ್ತವೆ. ಇಷ್ಟು ಈ ಒಂದನೇ ಅವಧಿಯಲ್ಲಿ ನಾವು ಏನು ಮಾಡಿದ್ದೇವೆ, ಅಭ್ಯಾಸ ಮಾಡಿದ್ದೇವೆ. ಮುಂದಿನ ದೃಶ್ಯದೊಂದಿಗೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.